ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಈ ವಿಡಿಯೋ amavasye pooje ವ್ಲಾಗ್ ಆಗಿರುತ್ತೆ. ದೀಪಾವಳಿ ಅಮಾವಾಸ್ಯೆಗೆ ನಾವು ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ವಿದ್ಯಾರಣ್ಯಪುರದಲ್ಲಿರೋದು. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ದೇವಸ್ಥಾನಕ್ಕೆ. ನಾನು ದುರ್ಗಾ ಟೆಂಪಲ್ಗೆ ಯಾವಾಗ ಹೋದರೂ ಕೂಡ ನಿಂಬೆಹಣ್ಣು ದೀಪ ಹಚ್ತೀನಿ. ನಾನು ಒಂಬತ್ತು ದೀಪ ಹಚ್ತೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಜನ ತುಂಬಾ ರಶ್ ಇರ್ತಾರೆ ದೇವಸ್ಥಾನದಲ್ಲಿ. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಎಲ್ಲ ರೆಡಿ ಮಾಡಿಕೊಂಡು ಅರ್ಲಿ ಮಾರ್ನಿಂಗೇ ನಾವು ಮನೇನ ಬಿಟ್ವಿ. ವಿಡಿಯೋದಲ್ಲಿ ನೀವೇ ನೋಡ್ತಿರ್ಬೋದು ಬೆಳಗ್ಗೆನೇ ಎಷ್ಟು ಜನ ಇದ್ದಾರೆ. ಇವತ್ತು ಅಮಾವಾಸ್ಯೆ ಅಂತ ತುಂಬ ಜನ ಬರ್ತಾರೆ. ಮತ್ತು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ದೀಪ ಹಚ್ಚೋರು ಇನ್ನೂ ಜಾಸ್ತಿ ಜನ ಆಗ್ತಾರೆ. ಅದಕ್ಕೋಸ್ಕರ ಎಲ್ಲ ಬೇಗ ಬೇಗನೆ ರೆಡಿ ಮಾಡಿಕೊಂಡು ದೇವ್ರಿಗೆ ನಿಂಬೆಹಣ್ಣು ದೀಪ ಕೂಡ ಹಚ್ಚಿದೆ. ಇವಾಗ ದೇವಸ್ಥಾನದಲ್ಲಿ ಏನು ರೂಲ್ಸ್ ಮಾಡಿದ್ದಾರೆ ಅಂತ ಅಂದರೆ, ಫಸ್ಟು ನಾವು ಅರೇಕಾ ಪ್ಲೇಟ್ ಅಂದರೆ ಅಡಿಕೆ ಪ್ಲೇಟ್ನಲ್ಲಿ ನಿಂಬೆಹಣ್ಣು ದೀಪ ಎಲ್ಲ ಮಾಡಿ ಹಚ್ತಾ ಇದ್ವಿ. ಇವಾಗ ಅದನ್ನೆಲ್ಲ ಹಚ್ಬಾರ್ದು, ಓನ್ಲಿ ಸ್ಟೀಲು ಇಲ್ಲ ಕಾಪರ್ ತಟ್ಟೆ ಈ ಥರದ್ನಲ್ಲಿ ಮಾತ್ರ ಹಚ್ಚಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ದೀಪ ಎಲ್ಲ ಹಚ್ಚಿದಾದಮೇಲೆ ದೇವ್ರ ದರ್ಶನ ಮುಗಿಸಿ ಪ್ರಸಾದ ಕೂಡ ತಗೊಂಡ್ವಿ. ದೀಪಾವಳಿ ಅಂದ್ರೇ ಬೆಳಕು ಮತ್ತು ಸ್ವೀಟ್ಸ್. ಅಲ್ಲಿ ದೇವಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ, ಮುಂದೆ ಎಷ್ಟು ವೆರೈಟೀಸ್ ಆಫ್ ಸ್ವೀಟ್ಸ್ಗಳನ್ನ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು. ತುಂಬ ಥರ ಸ್ವೀಟ್ಸ್ಗಳನ್ನ ಪ್ರೆಸೆಂಟ್ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಆ ಗೋಪುರ ಮೇಲೆಲ್ಲ ಸ್ವೀಟ್ಸ್ಗಳೇ ಇತ್ತು ಆಲ್ಮೋಸ್ಟ್. ನೆಕ್ಸ್ಟ್ ಬರೋದೇ ಯಕ್ಷಿಣಿ ದೇವಿ. ಚೀಟಿನಲ್ಲಿ ನಮ್ಮ ಹರಕೆ ಏನಿದೆ ಎಲ್ಲನೂ ಬರೆದ್ಬಿಟ್ಟು ಯಕ್ಷಿಣಿ ದೇವಿ ಕಟ್ಟಿದ್ರೆ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋ ಪ್ರತೀತಿ ಇದೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ.